ನಮಸ್ಕಾರ ವೀಕ್ಷಕರೇ, S N T V crime ವರದಿಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಮುದ್ದಗುಂಡಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಯುವಕನೊಬ್ಬ ಅತ್ಯಾಚಾರ ಎಸಗಿರುವ ಘಟನೆಯನ್ನು ಖಂಡಿಸಿ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಹುಬ್ಬಳ್ಳಿಯಲ್ಲಿ ಜೈ ಭೀಮ್ ಯುವ ಶಕ್ತಿ ಸೇನಾ ಸಂಘಟನೆ ವತಿಯಿಂದ ಜಿಲ್ಲಾ ಅಧ್ಯಕ್ಷರಾದ ಹರೀಶ್ ಎಂ ಗುಂಟ್ರಾಳ್ ಹಾಗೂ ಸಂಘಟನೆಯ ಕಾರ್ಯಕರ್ತರಿಂದ ಹುಬ್ಬಳ್ಳಿ ತಹಶೀಲ್ದಾರ್ ಅವರ ಮುಖಾಂತರ ಸನ್ಮಾನ್ಯ ಶ್ರೀ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಭೀಮ ಯುವ ಶಕ್ತಿ ಸೇನಾ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಹರೀಶ್ ಎಂ ಗುಂಡ್ರಾಳ್ ರವರು ಮಾತನಾಡಿ, ಮಾನ್ವಿ ತಾಲೂಕಿನ ಮುದ್ದಗುಂಡಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಯುವಕನೊಬ್ಬ ಅತ್ಯಾಚಾರ ಎಸಗಿರುವ ಘಟನೆ ಬುಧವಾರ ಸಾಯಂಕಾಲ ನಡೆದಿದೆ. ಪೋತ್ನಾಳ್ ಗ್ರಾಮದ ಖಾಸಗಿ ಶಾಲೆಯಲ್ಲಿ ಎರಡನೇ ತರಗತಿ ಓದುತ್ತಿರುವ ಬಾಲಕಿ ಅತ್ಯಾಚಾರಕ್ಕೆ ಒಳಗಾಗಿದ್ದಾಳೆ. ಬುಧವಾರ ಸಾಯಂಕಾಲ ಶಾಲೆ ಬಿಡುವ ವೇಳೆ ಮುದ್ದಗುಂಡಿ ಗ್ರಾಮದ ಶಿವನಗೌಡ ಎಂಬ ಯುವಕ ಅದೇ ಗ್ರಾಮದ ಎರಡನೇ ತರಗತಿಯಲ್ಲಿ ಪೋತ್ನಾಳ್ ಗ್ರಾಮದ ಖಾಸಗಿ ಶಾಲೆಯಲ್ಲಿ ಓದುತ್ತಿರುವ ಬಾಲಕಿಯನ್ನು ಮನೆಗೆ ಕರೆದುಕೊಂಡು ಹೋಗುವ ನೆಪ ಹೇಳಿ ಮುದ್ದಗುಂಡಿ ದಾರಿಯಲ್ಲಿ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿ ಆ ಬಾಲಕಿಯನ್ನು ನಡುದಾರಿಯಲ್ಲೇ ಬಿಟ್ಟು ಪರಾರಿಯಾಗಿದ್ದಾನೆ. ಶಾಲೆಯಿಂದ ಮಗುವನ್ನು ಅಪರಿಚಿತರೊಂದಿಗೆ ಕಳಿಸಿರುವುದೇ ಮುಖ್ಯ ಕಾರಣವಾಗಿದೆ. ಇಂತಹ ಕ್ರೂರ ಕೃತ್ಯಕ್ಕೆ ಶಾಲೆಯ ಆಡಳಿತ ಮಂಡಳಿ ನಿರ್ಲಕ್ಷ್ಯವೇ ಈ ಲೈಂಗಿಕ ದೌರ್ಜನ್ಯಕ್ಕೆ ಕಾರಣವಾಗಿದೆ. ಶಾಲೆಯ ಮೇಲೆ ಮತ್ತು ಶಾಲೆಯ ವಾಹನದ ಮೇಲೆ ಭರವಸೆಯನ್ನಿಟ್ಟು ಪಾಲಕರು ಮಕ್ಕಳನ್ನು ಶಾಲೆಗೆ ಕಳಿಸುತ್ತಾರೆ. ಆದರೆ ಇಂತಹ ನಂಬಿಕೆಯನ್ನು ಉಳಿಸಿಕೊಳ್ಳದ ವಿದ್ಯಾಭಾರತಿ ಶಾಲೆಯ ಆಡಳಿತ ಮತ್ತು ಮುಖ್ಯಸ್ಥರ ನಿರ್ಲಕ್ಷ್ಯವೂ ಇಂದು ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೆ ಕಾರಣವಾಗಿದೆ. ವಿಷಯ ತಿಳಿದು ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಅತ್ಯಾಚಾರಕ್ಕೆ ಒಳಗಾದ ಬಾಲಕಿಯನ್ನು ಮಾನ್ವಿ ಸರ್ಕಾರಿ ತಾಯಿ ಮಕ್ಕಳ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ತೀವ್ರ ಅಸ್ವಸ್ಥಗೊಂಡಿರುವ ಬಾಲಕಿಯ ಆರೋಗ್ಯ ಗಂಭೀರವಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ರಾಯಚೂರಿನ ಜಿಲ್ಲಾ ರಿಮ್ಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ ಎಂದು ಹೇಳಲಾಗುತ್ತಿದೆ. ಈ ಕೃತ್ಯ ಎಸಗಿದ ಆರೋಪಿಗೆ ಎನ್ಕೌಂಟರ್ ಅಥವಾ ಗಲ್ಲು ಶಿಕ್ಷೆ ನೀಡಿದಾಗಲೇ ಮತ್ತೆ ಈ ತರ ಘಟನೆ ಮರುಕಳಿಸುವುದಿಲ್ಲ ಎಂದು ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇನೆ ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದಂತಹ ಹರೀಶ್ ಗುಂಟ್ರಾಳ್, ಉಪಾಧ್ಯಕ್ಷರಾದಂತಹ ಸುನಿಲ್ ಕುರ್ಡೇಕರ್, ಗೌರವ ಅಧ್ಯಕ್ಷರಾದಂತಹ ಸತೀಶ್ ಮಿಶ್ರಿಕೋಟಿ, ಮುಖಂಡರಾದಂತಹ ಹನುಮಂತ್ ಯರಗುಂಟಿ, ಮುಖಂಡರಾದಂತಹ ರಮೇಶ್ ಹಿರೇಮನಿ, ವಿಜಯ್ ಮಾದರ್, ಗಂಗಾಧರ್ ಪೇಯರ್, ಗೌಡಪ್ಪ ಪೊಲೀಸ್ ಪಾಟೀಲ್, ಸರಸ್ವತಿ ಕಟ್ಟಿಮನಿ, ರೇಣುಕಾ ಮಡಿವಾಳರ್, ಮೇರಿ ಮುರುಡಿ, ಶೈನಾಜ್ ನದಾಫ್, ಲಲಿತಾ ಕೋತ್ಕೊಳ್ಳಿ ಇನ್ನಿತರರು ಉಪಸ್ಥಿತರಿದ್ದರು.
जोर से बोलो, प्यार से बोलो, जोर से बोलो, प्यार से बोलो।
बोलो डॉक्टर बाबा साहेब ಅಂಬೇಡ್ಕರ್ ಅವರಿಗೆ. जब तक सूरज चांद रहेगा, जब तक सूरज चांद रहेगा, जब तक सूरज चांद रहेगा। बोलो डॉक्टर ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜಿಂದಾಬಾದ್, ಜಿಂದಾಬಾದ್.
ತಾಲೂಕಿನ ಮುದ್ದನ್ ಮುದ್ದನ್ಗುಡ್ಡಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಿಕೆ ಮೇಲೆ ಅತ್ಯಾಚಾರ ಮಾಡಿರುವ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸುವ ಕುರಿತು. ಸರ್, ಏನಾಗಿದೆ ಸರ, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕೊಳಗ ಆ ಮುದ್ದನ್ಗುಡ್ಡಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಿಕೆ ಅಂದ್ರೆ ಏಳು ವರ್ಷದ ಹುಡುಗಿ, ಎರಡನೇ ತರಗತಿ ಕಲಿತಿರುವಂತ ಹುಡುಗಿ ಖಾಸಗಿ ಶಾಲೆ ಒಳಗೆ ಹೋಗ್ತಿದ್ಲ. ಆ ಹುಡುಗಿಗೆ ಏನ್ ಮಾಡಿದ್ರು ಸರ್, ಒಬ್ಬ ಅಲ್ಲೇ ಇರುವಂತ ಶಿವನಗೌಡ ಅನ್ನೋ ಆರೋಪಿ ಸ್ಕೂಲಿಗೆ ಹೋಗಿ ಆ ಹುಡುಗಿನ ಕರ್ಕೊಂಡ ನಿಮ್ ಮನಿಗ್ ಬಿಡ್ತಾನೆ ಅಂತ ಕರ್ಕೊಂಡು ಹೋಗಬೇಕಾರ ನಡು ರ- ರಸ್ತೆಯಲ್ಲಿ ಅತ್ಯಾಚಾರ ಮಾಡಿ ಆ ಹುಡುಗಿನ ಅಲ್ಲೇ ಬಿಟ್ಟ ಆ ಪರಾರಿ ಆಗ್ಯಾನ. ಈಗ ಏನಾಗಿದೆ ಸರ್, ಅವ್ನ್ ಬಂಧಿಸಿದಾರ ಅವನ್ನ. ಆದ್ರ ಅವ್ನಿಗೆ ಏನಾಗಿದೆ ಸರ್, ಅವ್ನ್ ಬಂಧಿಸೋದ್ರಿಂದ ಇದು ಸಮಸ್ಯೆ ಬಗೆಹರಂಗಿಲ್ಲ. ಈಗ ಏನಾಗ್ಬಿಡೈತಿ, ಬರೇ ಬಾಲಕಿನ ಮೇಲೆ, ಅಪ್ರಾಪ್ತ ಬಾಲಿಕೆ ಇರ್ಬೋದು, ಮಹಿಳೆಯರ ಮೇಲೆ ಅತ್ಯಾಚಾರ, ದೌರ್ಜನ್ಯ ಇವೆಲ್ಲ ಆಗ್ತಾ ಇದಾವ ಸರ್. ಸರ್ಕಾರ ಏನ್ ಮಾಡ್ಬೇಕು ಸರ್, ಅಂತ ಆರೋಪಿಗೆ ಇಮಿಡಿಯೇಟ್ಲಿ ಗಲ್ಲು ಶಿಕ್ಷೆ, ಎನ್ಕೌಂಟರ್ ಮಾಡಿದ್ರೆ ಇಂಥ ಘಟನೆ ಮತ್ತೆ ಮರುಕಳಿಸೋದಿಲ್ಲ. ಹಂಗಾಗಿ ನಾವು ಈಗ ಶಾಂತಿ ರೀತಿಯಿಂದ ಒಂದ್ ಮನವಿ ಕೊಡ್ತಾ ಇದೀವಿ ಸರ್. ಆ ಆರೋಪಿಗೆ ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಮಾಡಿದ್ರೆ ಮುಂದೆ ತಪ್ಪು ಘಟನೆ ನಡೆಯಂಗಿಲ್ಲ, ನಾವು ಶಾಂತರಾಗ್ತೀವಿ. ಇಲ್ಲ ಮುಂದೆ ಉಗ್ರವಾದ ಹೋರಾಟನ ಹುಬ್ಳಿಯಲ್ಲಿ ಮಾಡ್ತೀವಿ ಅಂತಂದ ಈ ಮೂಲಕ ನಾವು ಸಂಘಟನೆ ಮೂಲಕ ಹೇಳಕ್.